ಹಲೋ ಹೇಳಿ ಮೇಡಮ್ ನಮಸ್ಕಾರ ನಮಸ್ಕಾರ ಅಂದ್ರೆ ಹೇಗೆ ಸಪೋರ್ಟ್ ಮಾಡುದು ಅಂದ್ರೆ ಯಾವ ಉದ್ದೇಶಿಗೆ ಅಂದ್ರೆ ಪ್ರಜಾಪ್ರಭುತ್ವ ನಾವು ನಿಮಗೆ ಮಾರಿ ನನಗೆ ಅಲ್ಲ ಮಾರ್ಲಿಕ್ಕೆ ಹೇಳಿಲ್ಲ ನೀವು ಈ ತರ ಮಾರ್ಕೆಟಿಂಗ್ ಮಾಡಲ್ಲ ಬಿಡಿ ಒಂದ್ ನಿಮಿಷ ನಿಮ್ಗೆ ನಾನೊಂದಿಗೆ ಒಂದು ಕ್ವಶನ್ ಕೇಳ್ತೀನಿ ನಿಮ್ಗೆ ಅದಕ್ಕೆ ಆನ್ಸರ್ ಮಾಡ್ಬೇಕು ಈ ಸೌಜನ್ಯ ಹೋರಾಟ ಸಮಿತಿ ಈಗ ಇಷ್ಟಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ನೀವೊಂದು ಅಲ್ಲ ಈಗ ನೀವೊಂದು ಮಹಿಳೆ ಈಗ ಮಹಿಳೆ ಅಲ್ಲ ಮಾತಾಡುದು ಈಗ ಸೌಜನ್ಯ ಹೋರಾಟ ಸಮಿತಿ ಹನ್ನೆರಡು ವರ್ಷದಿಂದ ಒಂದು ಹೆಣ್ಣಿನ ನೀವು ನೀವು ಕೋರ್ಟ್ ನೀವು ಕೋರ್ಟ್ ವಿಷಯ ಮಾತಾಡೋದಕ್ಕಿಂತ ನಾನು ಮಾತಾಡೋದ್ ಮೊದಲು ಕೇಳಿ ನಿಮಗೆ ಅಷ್ಟು ತಾಳ್ಮೆ ಇರಬೇಕು ಯಾಕೆಂದ್ರೆ ನೀವು ಈಗೆಲ್ಲ ಕಾಲ್ ಮಾಡಿ ಮಾರ್ಕೆಟಿಂಗ್ ಮಾಡುವವರು ನಾವು ಮಾತಾಡೋದು ಕೇಳಬೇಕು ನೀವು ಹನ್ನೆರಡು ವರ್ಷದಿಂದ ಒಂದು ಹೋರಾಟ ಸಮಿತಿ ಇಷ್ಟೆಲ್ಲ ಅಲ್ಲಿ ಕೊಲೆ ಕೊಲೆ ಎಲ್ಲ ಪ್ರಕರಣ ಆಗುವಾಗ ಇಷ್ಟೆಲ್ಲ ಮಾತಾಡಿದ್ದಾರೆ ಆ ನಿಮಗ ಕೂಡ ಗೊತ್ತಿರಬಹುದು ಇಷ್ಟ ಎಷ್ಟೋ ಈಗ ವಿಡಿಯೋಸ್ ಬಂದದ್ರಲ್ಲಿ ಸ್ಪಷ್ಟ ಇದು ಅದ್ರಲ್ಲಿ ಏನೆಲ್ಲ ಉಂಟ ಅಂತ ಅದರ ನಂತರ ಆ ಅಲ್ಲಿದು ಲ್ಯಾಂಡ್ ಪ್ರಕರಣದಲ್ಲಿ ಏನೇನು ಆಗ್ತಾ ಇದೆ ಅಂತ ಎಲ್ಲ ಇದನ್ನು ಇವರು ಸೋಮನಾಥ್ ನಾಯಕರು ಬಿಚ್ಚಿಟ್ಟಿದ್ದಾರೆ ಈಗ ಈ ವಿಷಯದಲ್ಲಿ ರಾಜಕೀಯ ವ್ಯವಸ್ಥೆ ನಿಜವಾಗಿ ಫೇಲ್ಯೂರ್ ಆಗಿದೆ ಎಲ್ಲರಿಗೂ ಗೊತ್ತುಂಟು ಎರಡು ಪಕ್ಷ ನಾನು ಒಂದು ಪಕ್ಷ ಅಂತ ಹೇಳ್ತಾ ಇಲ್ಲ ನಿಮ್ಮ ನಾಯಕರ ನಿಲುವೇನು ಒಂದೇದಾಗಿ ಇದರ ಬಗ್ಗೆ ನಿಮ್ಮ ನಾಯಕರ ನಿಲುವೇನು ಮತ್ತೆ ನೀವು ಜನ ಜನಗಳಿಗೆ ಏನು ಸಂದೇಶ ಕೊಡ್ತೀರಿ ಇದರಿಂದ ಈಗ ನೀವು ನನ್ಗೆ ಕಾಲ್ ಮಾಡಿ ಈಗ ವೋಟ್ ಹಾಕ್ಬೇಕಂತ ಹೇಳ್ತೀರಲ್ಲ ನೀವು ಯಾವ ಇಂಟೆನ್ಷನ್ ಮೇಲ್ಗಡೆ ಹೇಳ್ತೀರಿ ನೀವು ಆನ್ಸರ್ ಕೊಡ್ತೇನೆ ಒಂದು ಪ್ರಕರಣಕ್ಕೆ ಎಲ್ಲಾ ಎಲ್ಲ ರೀತಿಯೂ ಎಲ್ಲ ರೀತಿ ತನಿಖೆ ಮಾಡಿದ್ದಾರೆ ಆಯ್ತಾ ಮಾಡಿದ ನಂತರ ಒಂದ್ ನಿಮಿಷ ಒಂದ್ ನಿಮಿಷ ತನಿಖೆ ಬಗ್ಗೆ ಅಲ್ಲ ತನಿಖೆ ಬಗ್ಗೆ ಲೋಪದೋಷ ಒಂದು ನಿಮಿಷ ಒಂದ್ ನಿಮಿಷ ನೀವು ಮಾತಾಡಿದ್ರಲ್ಲ ಸರ್ ಈಗ ನಾನ್ ಮಾತಾಡ್ತೇನೆ ಎಲ್ಲ ರೀತಿಯ ತನಿಖೆ ಮಾಡಿ ಇನ್ನೂ ತನಿಖೆಯನ್ನು ಸುಪ್ರೀಂ ಕೋರ್ಟ್ ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಈಗ ಸುಪ್ರೀಂ ಕೋರ್ಟ್ ಯಾವ ರೀತಿ ತನಿಖೆ ಒಂದಲ್ಲ ಒಂದು ದಿನ ಮಾಡ್ತಾರೆ ಔಟ್ಪುಟ್ ಬಂದೇ ನಾವು ಕಾದು ನೋಡ್ಬೇಕು ಈಗ ನಮ್ಗೆ ಅಯೋಧ್ಯೆ ಹೇಗಿತ್ತು ಎಷ್ಟು ಜನ ಹೋರಾಡಿದ್ರು ಒಂದು ಧರ್ಮದ ವಿಷಯದಲ್ಲಿ ಹಾ ಆಯ್ತಾ ಲಾಸ್ಟ್ ಗೆ ಸುಪ್ರೀಂ ಕೋರ್ಟ್ ಅಲ್ಲ ಅದನ್ನ ಎತ್ತು ಯಾವ ರೀತಿಯಲ್ಲಿ ಅವರು ತನಿಖೆ ಮಾಡಿ ಎತ್ತಿ ಹಿಡಿದ್ರಲ್ಲ ಅದೇ ರೀತಿಯಲ್ಲಿ ನಮ್ಗೆಲ್ಲ ತಾಳ್ಮೆ ಬೇಕು ಈಗ ನಾವು ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ತಾಳ್ಮೆ ಅಂದ್ರೆ ನೀವು ರಾಜಕೀಯ ರಾಜಕೀಯ ನಾಯಕರನ್ನು ಜನಗಳು ಈಗ ಆಯ್ಕೆ ಮಾಡ್ತಾರಲ್ಲ ಆಯ್ಕೆ ಮಾಡಿದ ನಂತರ ಒಂದ್ ನಿಮಿಷ ಇವರೇ ಒಂದ್ ನಿಮಿಷ ಜನಗಳು ರಾಜಕೀಯ ನಾಯಕರನ್ನು ಆಯ್ಕೆ ಮಾಡಿದ ನಂತರ ಇವರ ರಾಜಕೀಯ ನಾಯಕರಿಗೆ ನಿಮ್ಗೆ ಕೆಲಸ ಇಲ್ಲ ಅಂತ ಹೇಳುದು ನೀವು ಅಂದ್ರೆ ನಾವು ಜನಗಳು ಅದಕ್ಕೆ ಒಂದು ಎಲ್ಲ ಒಟ್ಟಾಗಿ ಸೇರಿ ಒಂದು ಲೆವೆಲ್ ಗೆ ಬರುವ ತನಕ ಆ ತನಿಖೆಗೆ ಈಗ ಒಂದು ಜೀವ ಬಂದಿರ ಬಿಟ್ರೆ ನಿಮ್ಮ ರಾಜಕೀಯ ನಾಯಕರ ಕಾಂಟ್ರಿಬ್ಯೂಷನ್ ಏನ್ ನಾನು ಕೇಳುದು ಏನ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ರಿ ನೀವು ನೀವು ಬಿಜೆಪಿಗ ಬಿಜೆಪಿ ಅಲ್ಲ ಬಿಜೆಪಿಯಲ್ಲಿ ಬಿಜೆ ಬಿಜೆಪಿಯಲ್ಲಿ ಮಾತೇರು ಮಾತೆಯರು ಅಂತ ನೀವು ಹೇಳ್ತಿರಲ್ಲ ನೀವು ಮಾತೇರಿಗೆ ಏನ್ ಗೌರವ ಕೊಟ್ಟಿದ್ದೀರಿ ಅಲ್ಲ ಈಗ ಕೆಲವು ಕಾರ್ಯಕರ್ತರೇನೋ ಒಂದು ಮೆಸೇಜ್ಗೆಲ್ಲ ಕಾಮೆಂಟ್ ಮಾಡ್ತಾರೆ ಅವರನ್ನು ನ್ಯಾಯದಿಂದ ಹೊರ ಗೊತ್ತಿಲ್ಲ ಮೂರ್ ಅಂತ ಎನಿಸಿಕೊಂಡಿದ್ರೆ ಏರೈ ನೋಡಿ ಸಂವಿಧಾನಕ್ಕೆ ಯಾರು ನಾಯ್ತ ಸಂವಿಧಾನಕ್ಕೆ ಯಾವಾಗಲೂ ಯಾರು ತದ್ವಿರು

ನಾವು ಯಾವ ಪಕ್ಷದ ಪರವಲ್ಲ ಯಾವ ಪಕ್ಷದ ವಿರೋಧವಲ್ಲ ಮಹೇಶ್ ಇನ್ನೀನಿ ಮಹೇಶ ಹಿಂದುತ್ವ ಏತು ಹೋರಾಟ ಮಾಡ್ತೀರಿ ಆ ರಾಜ್ಯಕ್ಕೆ ಆ ಪಾರ್ಟಿರಿ ಆಯ್ನವರೇ ಕೈ ಇತ್ತೀರಿ ನೀವು ಬಿಜೆಪಿ ಅಂತ ಹೇಳಿ ಬಿಜೆಪಿಯ ಬಿಜೆಪಿಯ ಸಿದ್ಧಾಂತಕ್ಕೆ ನೀವು ಒಪ್ಪಿಕೊಂಡಿರುವುದರಿಂದ ಮಾತ್ರ ನೀವು ನನಗೆ ಕಾಲ್ ಮಾಡಿದಿರಿ

ಇಲ್ಲ ನೀವು ಏನ ಯಾರ ಹೇಳಿಕೊಟ್ಟದನ್ನು ನೀವು ನಮ್ಗೆ ಕಾಲ್ ಮಾಡಿ ಹೇಳಿರ್ಬೋದು ಅದಿಲ್ಲ ಆದ್ರೆ ನೀವು ಹೇಳಿ ಬಿಜೆಪಿ ಅಲ್ಲ ಬಿಜೆಪಿ ಐದು ಐಡಿಯಾಲಜಿ ಹೇಳಿ ನನ್ಗೆ ಅಷ್ಟು ಸಾಕು ಬೇರೆ ಏನ್ ಮಾತಾಡ್ಬೇಡಿ ಬಿಜೆಪಿ ಐಡಿಯಾಲಜಿ ಅದೇ ಸರ್ ನಾವು ಹಿಂದೂ ನಮ್ಮ ಭಾರತ ದೇಶ ನಮ್ಮ ಹಿಂದೂ ಆ ಹಿಂದೂ ನಾವು ಉಳಿಸ್ಕೊಳ್ಬೇಕು ಇಡೀ ವರ್ಲ್ಡ್ ಅಲ್ಲಿ ನಮ್ಮ ಹಿಂದೂ ದೇಶ ನಮ್ಮ ಭಾರತ ದೇಶ ನಾವು ಹೇಗೆ ಇತ್ತೋ ಅದನ್ನು ಇನ್ನೂ ನೂರಾರು ವರ್ಷಕ್ಕೆ ಹಾಗೆ ಇಟ್ಕೊಳ್ಬೇಕು ಹಾಗಾದ್ರೆ ನೀವು ಹಾಗಾದ್ರೆ ನೀವು ಸಂವಿಧಾನಕ್ಕೆ ಏನು ವಿರುದ್ಧವಾಗಿದ್ದೀರಾ ನೀವು ಇಲ್ಲ ನಾನು ಹೇಳ್ತೇನೆ ಕೇಳಿ ಬಿಜೆಪಿ ಐಡಿಯಾಲಜಿ ಏನಂತ ವಿಕಾಸ್ ಹ್ಮ್ ಸಬ್ ಕಾ ವಿಕಾಸ್ ಹೇಳ್ತೇನೆ ವಿಕಾಸ್ ವಿಷಯ ಹೇಳ್ತೇನೆ ಕೇಳಿ ಬಿಜೆಪಿ ಐದು ಐಡಿಯಾಲಜಿ ಏನಂದ್ರೆ ಪ್ರಜಾಪ್ರಭುತ್ವಕ್ಕೆ ಬದ್ಧತೆ ನೀವಿದ್ದೀರಾ ಬದ್ಧತೆಯಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಪ್ರಜಾ ಪ್ರಜಾಪ್ರಭುತ್ವಕ್ಕೆ ಬದ್ಧತೆ ಆಗಿದ್ದೀರಾ ಸರಿ ನೀವು ಹಾಗಾದ್ರೆ ಯಾಕ್ರಿ ನಿಮ್ಮ ನಾಯಕರು ಸಂವಿಧಾನವನ್ನು ಬದಲಿಸ್ತೇವೆ ಅಂತ ಹೇಳ್ತಾರೆ ನಿಮ್ಮ ಒಬ್ರು ನಾಯಕರು ಸಂವಿಧಾನವನ್ನು ಬದಲಿಸ್ತೇವೆ ಅಂತ ನಿಮ್ದು ಅನಂತಕುಮಾರ್ ಹೆಗ್ಡೆ ಹೇಳ್ತಾರಲ್ಲ ಯಾಕೆ ಹೇಳ್ತಾರೀ

ನಿಮ್ಮ ಸೆಕೆಂಡ್ ಐಡಿಯಾಲಜಿ ನೀವು ಒಪ್ಕೊಳ್ತೀರಾ ಒಪ್ಕೊಳ್ತೀರ ಒಪ್ಕೊಳ್ತೀರಲ್ಲ ಕರೆಕ್ಟ್ ಅಲ್ಲ ಜಾತಿ ಅತೀತತೆ ನಾನು ಹೇಳ್ತೇನೆ ಐದು ಐಡಿಯಾಲಜಿ ಹೇಳ್ತೇನೆ ಜಾತಿ ಅತೀತ ನೀವು ಒಪ್ಕೊಳ್ತೀರಾ ಉಳಿದ ಧರ್ಮ ಮತ್ತು ಜಾತಿಯನ್ನು ಒಪ್ಕೊಳ್ತೀರಾ ನೀವು ಮೌಲ್ಯ ಮೌಲ್ಯಾಧಾರಿತ ರಾಜಕಾರಣ ನಿಮ್ಮ ಹತ್ರ ಇದೆಯಾ ಮೌಲ್ಯಾಧಾರಿತ ರಾಜಕಾರಣ ನಿಮ್ಮಲ್ಲಿ ಇದೆಯಾ ಯಾವುದು ಎಲ್ಲಿದೆ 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 ಎಲೆಕ್ಟ್ರೋಲ್ ಬಾಂಡ್ ಅಲ್ಲಿ ಇಲೆಕ್ಟ್ರೋಲ್ ಬಾಂಡಲ್ಲಿ ಎಲ್ಲರನ್ನೂ ಖರೀದಿಸ್ತೀರಲ್ಲ ಬೇರೆ ಪಕ್ಷದ ಭ್ರಷ್ಟ ನಾಯಕರನ್ನು ಖರೀದಿಸ್ತೀರಲ್ಲ ಎಲ್ಲಿದೆ ನಿಮ್ಮ ಹತ್ರ ಆಯ್ತಲ್ಲ ಸರ್ವಧರ್ಮ ಸಮವ ನಿಮ್ಮ ಹತ್ರ ಇದೆಯಾಧರ್ಮ ಇದು ಇದು ಬಿಜೆಪಿಯ ಐಡಿಯಾಲಜಿ ನೀವು ನೀವು ಬರೆದಿರ್ಕೊಳ್ಳಿ ಇದು ಬಿಜೆಪಿಯ ರಾಮ ಮಂದಿರ ನೋಡ್ರಿ ನಾನು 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 ರಾಮನ ಭಕ್ತನೆ ನಾನು ರಾಮನ ಭಕ್ತನೆ ಅದೆಲ್ಲ ವಿಷಯ ಹೇಳುದು ನಾವು ಮಸೀದಿಯವರಿಗೆ ಕೂಡ ಎಷ್ಟ ಎಕರೆ ಜಾಗ ಕೊಟ್ಟಿ ನಾನು ಒಂದೇ ನೋಡ್ರಿ ನಾನು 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 ಬೇರೆ ಅಲ್ಲ ನಾವು ಮರ್ಯಾದೆ ಕೊಟ್ಟಿದ್ದೇವೆ ನಾನು ನಾನು ಹೇಳುದು ನಾನು ಹೇಳುದು ನಾನು ಹೇಳುದು ನಾನು ಹೇಳದಕ್ಕೆ ಐದು ಐಡಿಯಾಲಜಿಯನ್ನು ನೀವು ಒಪ್ಕೊಳ್ತೀರಾ ಒಪ್ಕೊಳ್ಳೋದಾದ್ರೆ ನಿಮ್ಮ ನಾಯಕರಿಗೆ ಹೀಗೆ ಯಾಕೆ ತದ್ವಿರುದ್ಧವಾಗಿ ಹೇಳಿಕೆ ಕೊಡ್ತಾರೆ ಸೌಜನ್ಯ ವಿಷಯದಲ್ಲಿ ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಎಲ್ಲಿ ಸಿಕ್ತದ್ರ ನೀವು ಎಷ್ಟು ನೀವು ನಿಮ್ಮ ನಿಮ್ಮ ಹೆಸರೇನೋ ನಮ್ಗೆ ಗೊತ್ತಾಗಿಲ್ಲ ನಿಮ್ಮ ಹೆಸರೇನ ನಿಮ್ದು ನೀವು ಯಾವುದಾದರೂ ಒಂದು ಓರಾಟ ನೀವು ಯಾರು ಯಾವುದಾದರೂ ಒಂದು ಓರಾಟದಲ್ಲಿ ನೀವು ಭಾಗವಹಿಸಿದ್ರಾ ಆಗೋ ಅಂತ ಹಾ ನಿಮಗೆ ಅಲ್ಲಿ ಬನ್ನಿ ಅಲ್ಲಿ ನೋಡಿ ಭಾಗವಹಿಸುತ್ತಿಲ್ಲ ಅಂತ ಹೇಳಿದ್ರೆ ಭಾಗವಹಿಸುತ್ತಿಲ್ಲ ಅಂತ ಅಲ್ಲ ನಾವು ಭಾಗ ಭಾಗವಹಿಸುತ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ ಅದರ ಬಗ್ಗೆ ಕಾಳಜಿ ಇಲ್ಲ ಅಂತ ಲೆಕ್ಕ ಪ್ರೂಫ್ ಇಲ್ಲ ನೋಡಿ ಒಂದು ಹೆಣ್ಣಿನ ನೋವು ನೋಡಿ ಒಂದು ಹೆಣ್ಣಿನ ನೋವು ಒಬ್ಬ ಅಮಾಯಕರನ್ನು ಅಮಾಯಕರನ್ನು ಜೈಲಿಗೆ ಹಾಕಿ ಆರು ವರ್ಷ ನೀವು ಕೂರಿಸಿದ್ರಲ್ಲ ಆರು ವರ್ಷದಲ್ಲಿ ಕೂರಿಸಿದ್ರಲ್ಲ ಎಲ್ಲ ಈಗ ಯಾವ್ದು ಪಕ್ಷ ಇತ್ತು ಅವಾಗ ಆಡಳಿತದಲ್ಲಿ ಯಾವ್ದು ಪಕ್ಷ ಇತ್ತು ಹೌದು ಆಗ ಯಾವ ಪಕ್ಷ ಇತ್ತು ಸರಿಯಾಗಿ ತನಿಖೆ ಆಗ್ಲಿಲ್ಲ ಅದಕ್ಕೆ ಈಗ ಸರಿಯಾಗಿ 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 ತನಿಖೆ ಆಗಿಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಹೇಗೆ ಫೈಲ್ಯೂರ್ ಆಯ್ತು ಹೇಳಿ ನನಗೆ ಅಡ್ಮಿನಿಸ್ಟ್ರೇಷನ್ ಹೇಗೆ ಫೈಲ್ಯೂರ್ ಆಯ್ತು ನಾಯಕರು ಸರಿಯಾಗಿ ಇಲ್ಲದಿದ್ದರೆ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಯ್ತಲ್ಲ ಅದ್ರ ಬಗ್ಗೆ ನೀವು ಯಾಕೆ ಮಾತಾಡಲ್ಲ ಒಂದು ವೇಳೆ ಒಂದು ವೇಳೆ ಅಲ್ಲ ಒಂದು ವೇಳೆ ಒಂದು ವೇಳೆ ಅಡ್ಮಿನಿಸ್ಟ್ರೇಷನ್ ಅಲ್ಲ ಸುಪ್ರೀಂಕೋರ್ಟ್ ಸರಿ ಅದನ್ನ ಒಪ್ಕೊಳ್ತೇನೆ ನಾನು ಒಪ್ಕೊಳ್ತೇನೆ ಇವಾಗ ಸರಿ ಆಯ್ತಲ್ಲ ಒಂದು ಒಂದಲ್ಲ ಒಂದು ದಿವಸ ತೀರ್ಪು ಬಂದ್ರೆ ನೀವು ನೀವು ಅಲ್ಲ ನೀವು ಯಾಕೆ ವೀರೇಂದ್ರ ಹೆಡ್ಡರ ಹೆಡ್ಡೆಯವರನ್ನು ಅಲ್ಲಿ ರಾಜ್ಯಸಭಾ ಎಂಪಿ ಮಾಡಿದ್ರಿ ನೀವು ಅದೇ ಹೇಳಿ ನೀವು ಮನುಷ್ಯನಿಗೆ ಒಬ್ಬ ಮನುಷ್ಯನಿಗೆ ಎಲ್ಲದಕ್ಕೂ ಪ್ರೂಫ್ ಕೇಳುದಲ್ಲ ಸಾಮಾನ್ಯ ಜ್ಞಾನ ಇರಬೇಕು ಒಂದು ಆರ್ನೂರು ಏಳ್ನೂರು ವಿಡಿಯೋ ಇದೆ ಸೋಮನಾಥ ನಾಯಕನವರು ನರೇಂದ್ರ ನಾಯಕ್ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಿರೀಶ್ ಮಠನ್ ಅವರು ಪ್ರಸನ್ನ ರವಿ ಅವರು ಇದರಲ್ಲಿ ಬೇಕಾದಷ್ಟು ಹೋರಾಟಗಾರರಿದ್ದಾರೆ ಇದ್ದಾರೆ ಅವರು ಒಂದನ್ನು ನೀವು ಸಾಮಾನ್ಯ ಜ್ಞಾನದಲ್ಲಿ ತಕೊಳ್ಳಿ ಅದನ್ನು

ಯಾರೇ ಪ್ರಜೆ ಆಗಿರ್ಲಿ ಅವರ ಮತದಾನ ಓಕೆ ನಾವು ನೀವ್ ಹೇಳಿದ್ರಿ ಬಿಜೆಪಿ ಓಟೋತಿ ಅಂತ ಹೇಳಿದ್ರಿ ನೀವು ಫೋರ್ಸ್ ಮಾಡಿದ್ರು ನೀವ್ ಹೇಳಿದ್ರಿ ಬಿಜೆಪಿ ನೋಡಿ ನೋಡಿ ನನಗೆ ಏನು ಗೊತ್ತುಂಟಾ ನಾವು ನಮ್ಮ ಮನೆ ನಮ್ಮ ಮನೆಯವರು ಏನ್ ಗೊತ್ತು ನಿಮ್ಗೆ ನಮ್ಮ ಮನೆಯವರು ಪಕ್ಕ ಬಿಜೆಪಿ ಎಲ್ಲರು ನಂದು ಮಾವ ನಿಮ್ದು ಎರಡು ಎಲ್ಲರೂ ನಾವು ಬಿಜೆಪಿಗೆ ಕೆಲಸ ಮಾಡಿದವರು ಆದ್ರೆ ನಿಮ್ಮ ಇವತ್ತಿನ ಪರಿಸ್ಥಿತಿ ಹೇಗೆ ಉಂಟಂತ ಹೇಳಿದ್ರೆ ಯಾವ ದೇಶ ಒಪ್ಕೊಳ್ತಿಲ್ಲ ಯಾವ ಇವರು ಉತ್ಕೊಳ್ತಿಲ್ಲ ಯಾಕೆ ಗೊತ್ತಾ ನಿಮಗೆ ಒಂದು ಒಂದು ಸುಳ್ಳನ್ನು ನೂರು ಬಾರಿ ಹೇಳಿ ಸತ್ಯ ಯಾವಾಗ್ಲೂ ಮಾಡಬಾರದು ಒಂದು ಸತ್ಯವನ್ನು ಸತ್ಯವಾಗಿ ಹೇಳ್ಕೊಂಡು ಹೋಗಿ ಸಿಗ್ಲಿ ನಾವು ಬಿಜೆಪಿ ನೋಡಿ ನೋಡ್ರಿ ನೋಡಿ ಜನಗಳ ತೀರ್ಪು ಅಂತಿಮ ತೀರ್ಪು ಅದು ಯಾವ ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಬದಲು ಆಗ್ಬೋದು ಅದಕ್ಕೆ ತದ್ವಿರುದ್ಧವಾಗಿ ಬರ್ಬೋದು ಅದು ಜನಗಳಿಗೆ ಆಯ್ಕೆ ಬಿಟ್ಟದ್ದು ಅಷ್ಟು ಎಲ್ಲರೂ ಅಷ್ಟು ಅಂದ್ರೆ ಇದು ದೇಶ ಇನ್ನು ಕೂಡ ಎಷ್ಟು ಹಿಂದುಳಿದಿದೆ ಅಂದ್ರೆ ಎಲ್ಲರೂ ಅಂದ್ರೆ ಒಬ್ಬೊಬ್ಬರ ಮೆಚುರಿಟಿ ಲೆವೆಲ್ ಒಂದೊಂದು ರೀತಿ ಇದೆ ಅದಕ್ಕೆ ಡಿಫರೆಂಟ್ ಆಗಿ ಕಾರಣಗಳಿದೆ ಅದನ್ನ ನಾನು ಹೇಳ್ತಾ ಹೋಗುದಿಲ್ಲ ದೊಡ್ಡ ವಿಷಯ ಬಿಡಿ ನಾವು ಹೇಳುದು ಇಷ್ಟೇ ಖಾಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಸೌಜನ್ಯನಿಗೆ ನ್ಯಾಯ ನ್ಯಾಯ ಸಿಗ್ಬೇಕು ಏನಂದ್ರೆ ನಿಮ್ಮ ನಿಮ್ಮ ನಾಯಕರು ನಿಮ್ಮ ನಾಯಕರು ಮೊನ್ನೆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರಿಗೆ ಹೋಗಿದ್ದಾರೆ ಸೌಜನ್ಯ ಮನೆ ಅಲ್ಲಿಂದ ಖಾಲಿ ಒಂದ್ ಎರಡು ಕಿಲೋಮೀಟರ್ ಇರ್ಬೋದು ಯಾಕೆ ಹೋಗಿಲ್ಲ ಅದೇ ಹೇಳಿ ನನಗೆ

ನಾವು ಅವ್ರ ಜೊತೆ ಇದ್ದಿದ್ರೆ ನಮ್ಮ ಕಾರ್ಯಕರ್ತರು ಬಿಡ್ತಿರ್ಲಿಲ್ಲ ಈ ಕಡೆ ಬಂದು ಅಯ್ಯೋ ನಿಮ್ಮ ಕಾರ್ಯಕರ್ತರು ಬಿಡ್ಲಿಕ್ಕೆ ಏನುಂಟು ಇವಾಗ್ಲೂ ಹೇಳ್ಬೋದಲ್ಲ ಹೋಗ್ರಿ ನೀವು ಹೋಗಿದ್ರಲ್ಲ ಸೀರೆ ಸೌಜನ್ಯ ಮನೆಗೆ ಹೋಗಿ ಶೆಟ್ಟಿ ತಿಮ್ಮರೋಡ್ಡಿ ಅವರು ಭೇಟಿಯಾಗಿ ಅಂತ ಹೇಳಿದೀವಿ ಏನಿದೆ ನಿಮ್ಗೆ ಹೇಳಿದ್ರಲ್ಲಿ ಸರಿ ಇವರ ಹತ್ರ ಹೇಳ್ತೇನೆ ಮಾತು ಹೇಳ್ತೀನಿ ನೀವು ಬೇಜಾರು ಮಾಡ್ಕೊಳ್ಬೇಡಿ ಯಾವಾಗ ನಿಮ್ಮ ನಿಮಗೆ ಮಾಡ್ಬೇಕಂದ್ರೆ ನನಗೇನಿಲ್ಲ ನಾನು ಸತ್ಯ ವಿಷಯ ಹೇಳ್ಬೇಕಾಗುತ್ತೆ ಅವರು ಖಂಡಿತ ಬರ್ಬಹುದು ನಾನು ಹೇಳ್ತೇನೆ ಇವತ್ತು ಇವತ್ತೇ ಮಾತಾಡ್ತೇನೆ ಮಾಡಿ ನೀವು ಆ ಕೆಲಸ ಮಾಡಿ ನೀವು